ನೂರಾರು ಕಾರ್ಯಕರ್ತರೊಂದಿಗೆ ಮಾಜಿ ಕಾರ್ಪೊರೇಟರ್ ರಾಜು ಪಠಾಣ್ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಎಂಟ್ರಿ. ಬೆಳಗಾವಿಯ ನಿಪ್ಪಾಣಿ ಪಟ್ಟಣದ ನಿಪ್ಪಾಣಿ ನಗರಸಭೆಯ ಮಾಜಿ ನಗರ ಸೇವಕರು, ಮುಸ್ಲಿಂ ಸಮಾಜದ ಹಿರಿಯ ಮುಖಂಡರಾದ ರಾಜು ಪಠಾಣ್ ಅವರು ತಮ್ಮ ನೂರಾರು ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು. ಕಳೆದ ಹತ್ತು ವರ್ಷಗಳ ಹಿಂದೆ ಕೆಲವು ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿಂದ ನಾನು ಮತ್ತು ಸಹೋದರ ಶೇರ್ಗುಲ್ ಖಾನ್ ಪಠಾಣ್ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಬಹುಮತ ನೀಡಲು ಬದ್ಧ ಎಂದು ಮಾಜಿ ಕಾರ್ಪೊರೇಟರ್ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡ ಪಠಾಣ್ ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದರು. ರಾಜ್ ಪಠಾಣ್, ಶೇರ್ಗುಲ್ಲಾ ಖಾನ್ ಪಠಾಣ್ ಹಾಗೂ ಬೇಪಾರಿ ಸಮಾಜ, ಸಹರಾ ಸ್ಪೋರ್ಟ್ಸ್, ನಾಗರಾಜ್ ಯುವಕ ಮಂಡಳಿ ಬಲವನ್ನು ಮತ್ತೆ ಬಲಪಡಿಸಿದ್ದಾರೆ. ಅವರ ಶಕ್ತಿಯಿಂದಾಗಿ ಕಾಂಗ್ರೆಸ್ ಪಕ್ಷ ಗೆಲುವು ನಿಶ್ಚಿತವಾಗಿದೆ ಎಂದು ಹೇಳಿದರು. ಈ ವೇಳೆ ಕಾಂಗ್ರೆಸ್ನ ಅಧ್ಯಕ್ಷ ರಾಜೇಶ್ ಕದಂ, ಸುಜಯ್ ಪಾಟೀಲ್, ಭಕ್ತಿಯಾರ್ ಕೊಲ್ಲಾಪುರೆ, ಅಲ್ತಾಫ್ ಬಾಗ್ವಾನ್, ಯಾಸಿನ್ ಮಣಿಯಾರ್, ಫಾರೂಕ್ ವಂಡ್ವಿ, ಅಬ್ಬಾಸ್ ಫರಸ್, ಜಾವೇದ್ ನಾಯಕ್, ಇರ್ಷಾದ್ ಬಾಗ್ವಾನ್, ಕರೀಂ ಬಾಗ್ವಾನ್, ಶಕೀಲ್ ಶಕೀಲ್ ಚೌಳವಾಲೆ, ಸುಂದರ್ ಕರಾಡೆ, ಶರೀಫ್ ಚವ್ಹಾಣ್, ರಾಜ್ವಾರ್ ಬೇಪಾರಿ, ಭಗವಾನ್, ಇಲಿಯಾಸ್ ಪಟ್ವೇಗಾರ್, ನಜೀರ್ ಕೊಚ್ಚರ್ಗಿ, ಅಬ್ದುಲ್ ಮಕಾಂದಾರ್, ಫಜಲ್ ಪಠಾಣ್, ಮೋಹನ್ ಕಾಂಬ್ಳೆ, ಇರ್ಫಾನ್ ಬೇಪಾರಿ, ಹಸನ್ ಮುಲ್ಲಾ, ಇಸಾಕ್ ಮುಲ್ಲಾ, ಜಮೀರ್ ಪಠಾಣ್, ಮೂಸಾ ಪಟೇಲ್, ಜಾವೇದ್ ಕರ್ನಾಜಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅದ್ದು ಪಠಾಣ್, ನಿಪ್ಪಾಣಿ.